ಇವಾಗ ಹುಬ್ಳಿಗೆ ಹೊಂಟೀವಿ. ಕರ್ಕೊಂಡು ಹೋಗಕ್ಕೆ ನಮ್ಮ ಮಾವ ಬಂದನ. ಹಾಂ ಹೌದು, ಹಾಕೊಂಡಿನಿ ಬ್ಯಾಗ್ನ, ಹಾಕೋದೇನೆ ಶಿವ ಹಾಕೊಂಡು ಹೋಗ್ಬೇಕೀಗ. ಹುಬ್ಳ್ಯಾಗ ಡಬ್ಬಿಂಗ್ ಐತಿ, ಡಬ್ಬಿಂಗ್ ಮಾಡಕ್ಕೆ ಹೊಂಟೀವಿ. ಇವಾಗ ಗಂಗಾವತಿ ರೈಲ್ವೆ ಸ್ಟೇಷನ್ ಕಡೆ ಬಂದೀವಿ. 4 ಗಂಟೆಗೆ ಐತಿ train.
ಹೊಂಟಿವಿ ಮೂವರು.
Thank you so much ಮಾವ, ಕರ್ಕೊಂಬಂದ್ಬಿಟ್ಟಿದ್ದಕ್ಕ.
ಇರ್ಲಪ್ಪು, ಎಲ್ಲ ನಿಮ್ಮ ಆಶೀರ್ವಾದ.
ಮಹೇಶ, ಹುಬ್ಳಿಗೆ 4 ಗಂಟೆ 4:15.
ಹಾಂ ಬಾ.
ಈಗ ಹತ್ತಿದ್ರೆ ಕರೆಕ್ಟ್ ನಾವು 7 ಗಂಟೆ 7:30ಗೆ ಹುಬ್ಳಿಯಾಗ ಇರ್ತೀವಿ. ಹಾಂ, ಮೈಕ್ ಮನೆಗೆ ಇಟ್ಟಿಂದಪ್ಪ ಅದು. ಇವಾಗ ಬಿಟ್ಟರೆ ನಾವು ರಾತ್ರಿ 7:30ಗೆ ಹುಬ್ಳಿಯಾಗ ಇರ್ತೀವಿ. ಅದಾದಮೇಲೆ ಕಾರ್ತಿಕ್ ಅವ್ರ ಮನ್ಯಾಗ ಗಣಪ ಕುಂದ್ರಸ್ಯಾರ. ಅಲ್ಲಿ ಹೋದ್ಮೇಲೆ ಫ್ರೆಶ್ ಅಪ್ ಆಗಿ ಕೈ ಮುಗಿದು ಪ್ರಸಾದ ಊಟ ಮಾಡಿ ಆಮೇಲೆ ನೈಟ್ ಎಲ್ಲ ಸ್ವಲ್ಪ ಡಿಸ್ಕಸ್ ಮಾಡ್ಕೋಬೇಕು. ನಾಳೆ ಡಬ್ಬಿಂಗು, ಆಮೇಲೆ ಡೈಲಾಗ್ಸು, ಅದಾದಮೇಲೆ ನಾಳೆ ಡಬ್ಬಿಂಗ್ ಸ್ಟುಡಿಯೋ. ಇಲ್ಲಿ ಬಾಬಾ, ಇಲ್ಲಿ ಮಾತಾಡು ಬಾ, ಇಲ್ಲಿ ಅಷ್ಟೆಲ್ಲ ಮಾತಾಡ್ತಲ್ಲ ಬೈಕ್ ಮೇಲೆ, ಇಲ್ಲಿ ಮಾತಾಡು ವ್ಲಾಗಲ್ಲಿ.
ಶಿವಮೊಗ್ಗ ಒಂದು
ಹಾಂ,
ಅಷ್ಟೇ ಅಲ್ಲಿದ್ದ ಕರ್ಸನ್
ನಮ್ಮೂರಿಂದ 20 ಕಿಲೋಮೀಟರ್ ಗಂಗಾವತಿ ಬೈಕ್ ಮೇಲೆ ಬರಕೋತೀವಿ. ನಾ ಈ ಥರ ಒದ್ರಾಕೋತಾನ. ಈಗ ಇಲ್ಲಿ ಮಾತಾಡು ಬಾ, ಇಲ್ಲಿ ಮಾತಾಡು ಬಾ, ಇಲ್ಲಿ ಚೆನ್ನಾಗಿ ಮಾತಾಡು ಬಾ ಇಲ್ಲಿ. ಹಾಂ,
ಏನು ಮಾತಾಡೋದು?
ಮಾತಾಡಕತ್ತಾನ ನಾನು. ಈ ಹುಡುಗನೆಲ್ಲ ನೋಡಿರ್ತೀನಿ ನಾನು. ಎಲ್ಲಂದ್ರ IP section part 2 ಅಲ್ಲಿ ಬರ್ತಾನ ನೋಡ್ರಿ.
ಹಚ್ಕಂತಾನ.
ಹಾಂ, ಇವನ್ ನಾಚ್ಕೊಂತಾನ.
ಕುರ್ಕುರಿ ಕೊಡಿಸ್ಬಾಲಿ, ನೀ ಕುರ್ಕುರಿ ಕೊಡ್ಸಕ್ ನನಗೆ ಅಷ್ಟೇ ಬಾ.
ಒಳ್ಳೆ ಒಂದನೇ ಕ್ಲಾಸ್ ಥರ ಹುಡುಗ್ರ ಥರ ಮಾಡ್ತಾನ. ಹೋಗ್ಬಿಡಿ ಕುರ್ಕುರಿ ಕೊಡ್ಸು.
ಚಾಕ್ಲೇಟ್ ಕೊಡ್ಸ.
ಬಾ. ಏ ಸಮೀರ್ ಅವ್ರ ನನ್ಗೆ ಕುರ್ಕುರಿ ಕೊಡಿಸ್ತಾ ಇದ್ರಿ ಇವತ್ತು. ಅಣ್ಣ ಕುರ್ಕುರಿ ಕೊಡ.
ಹುಬ್ಳಿ ತಲುಪುವ ಪ್ಯಾಸೆಂಜರ್ ಇನ್ನು ಕೆಲವೇ ಕ್ಷಣಗಳಲ್ಲಿ ಪ್ಲಾಟ್ಫಾರ್ಮ್ ನಂಬರ್ 1 ಬಂದು ಸೇರಲಿದೆ.
ಯಾವ
ಹಾಯ್ ಬ್ರೋ,
ಹೆಂಗಿದ್ರಿ?
ಆರಾಮದ ನೀನು?
ಆರಾಮ್ ಆರಾಮ್. ಓಕೆ, ಅಂತೂ ಫಸ್ಟ್ ಟೈಮ್ ಹುಬ್ಳ್ಯಾಗ ಗಣಪತಿ ನೋಡಿದ್ದು. ಇಷ್ಟು ಕ್ರೌಡ್ ಇರ್ತಂದ್ರೆ ಇಲ್ಲಿ ನಮ್ಮ ಸೈಡ್ ತುಂಬಾ ಬಹಳ ಕಡಿಮೆ, ಆದ್ರೆ ಹುಬ್ಳ್ಯಾಗ ನೆಕ್ಸ್ಟ್ ಲೆವೆಲ್ ಮಾಡ್ತಾರ. ಅಂತೂ ಡಬ್ಬಿಂಗ್ ಐತಿ ನಾಳೆ, ಆಮೇಲೆ ಗಣಪತಿ ನೋಡ್ದಂಗ ಆಯ್ತು. ಹಾ, ಇನ್ನು ನಾಳೆ ಏನೇನಾಗುತ್ತೋ ಗೊತ್ತಿಲ್ಲ. ಫಸ್ಟ್ ಟೈಮ್ ಅಲ್ಲ ಹುಬ್ಳ್ಯಾಗ ಗಣಪತಿ ನೋಡಿದ್ದು.
ಟೈಮ್.
ಇವಾಗ ನ್ಯಾಷನಲ್ ಮಾರ್ಕೆಟ್ ಕಡೆ ಇದ್ದೀವಿ, ಟೀ ಕುಡಿಬೇಕು. ಮಳೆ ಆಗೈತೆ ಮಾರ್ರೆ, ಸಿಕ್ಕಾಪಟ್ಟೆ ಚಳಿ ಚಳಿ ಚಳಿ. ಹಾ, ಇಲ್ಲಿ ಕಾರ್ತಿಕ್ ಅವ್ರು ಈಗ ಬಂದ್ರು ಹುಡುಗ.
ಈಗ ನಮ್ಮ ತುರ ಇರ್ಬೇಕು, ಆ ಪಟ್ಟ ಇದ್ದಂಗೆ ಇರ್ತವೆ.
This guy has stolen the key.
ಆಯ್ತು ಬಿಡ.
Claps ಹೊಡ್ರಿ.
ಓಕೆ, ಇವಾಗ ರೂಮಲ್ಲಿ ನಿದ್ದೆ ಮಾಡ್ಬೇಕು. ಫುಲ್ ಅಂದ್ರೆ ಫುಲ್ ಟಯರ್ಡ್ ಆಗೈತಪ್ಪ. ಕಾರ್ತಿಕ್ ಅವ್ರ ಮನ್ಯಾಗ ಮಸ್ತ್ ಊಟ ಮಾಡಿದ್ರು, ಮಸ್ತ್ ಊಟ ಗೀಟ ಮಾಡ್ಕೊಂಡು ಈಗ ಇಲ್ಲಿ ರೂಮಿಗೆ ಬಂದೀವಿ ಮಲ್ಕೊಳಕ. ಹುಬ್ಳ್ಯಾಗ ಪ್ರೆಸೆಂಟ್ ಈಗ ಮಳೆ ಆಗಾಕತ್ತೈತೆ ನೋಡ್ರಪ್ಪ, ಸಿಕ್ಕಾಪಟ್ಟೆ ಮಳೆ. ಇವಾಗ ರೂಮಲ್ಲಿ ನಿದ್ದೆ ಗಿದ್ದೆ ಮಾಡ್ಕೊಂಡು ನಾಳೆ ಬೆಳಗ್ಗೆ 12 ಗಂಟೆ ಮೇಲೆ ಮಧ್ಯಾಹ್ನ ಡಬ್ಬಿಂಗ್ ಐತಿ ಸ್ಟುಡಿಯೋದಾಗ. ಅಲ್ಲಿ ನಾಳೆ ಡಬ್ಬಿಂಗ್ ಹೆಂಗಾಗುತ್ತಾ ನಾಳೆ ಎಕ್ಸ್ಪೀರಿಯನ್ಸ್ ನೋಡ್ಬೇಕು. ಫುಲ್ ಎಕ್ಸೈಟ್ಮೆಂಟ್ ಇದ್ದೀನಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಕೋಲ್ಡ್ ವಾತಾವರಣ, ಅಷ್ಟು ಚೆನ್ನಾಗಿ ನಿದ್ದೆ ಬರುತ್ತೆ ಈಗ. ಓಕೆ, ಗುಡ್ ನೈಟ್, ಮತ್ತು ನಾಳೆ ಸಿಗ್ತೀನಿ ರೀ ಅಪ್ಪ. ಓಕೆ, ಇವಾಗೆಲ್ಲ ಸ್ನಾನ ಏನೆಲ್ಲ ಮಾಡ್ಕೊಂಡು ಈಗ ಟಿಫನ್ ಮಾಡೋಕೆ ಕಾರ್ತಿಕ್ ಮನೆಗೆ ಹೊಂಟೀವಿ. ಆಮೇಲೆ ಎಷ್ಟು ಚೆನ್ನಾಗೈತೆ ಅಂದ್ರೆ ಇಲ್ಲಿ ಬಿಲ್ಡಿಂಗು. ಅಲ್ಲೇ ಬಾಲೆ, ಅಲ್ಲಿ ಬ್ಯಾಕ್ಗ್ರೌಂಡು ಎರಡು ರೂಮ್ ಕಾಣ್ತಾವಲ್ಲ, ಎರಡು ಬಾತ್ರೂಮ್, ಅಟ್ಯಾಚ್ ಬಾತ್ರೂಮು. ಹಾಂ, ತಳ್ಳಿ ಕೊಡೆ. ಆ ಕಡೆ ಬಾತ್ರೂಮ್ನಾಗ ಅವನು ಹೋಗಿದ್ದ, ಈ ಕಡೆ ಬಾತ್ರೂಮ್ ನಾನು ಹೋಗಿದ್ದೆ.
ಕ್ಯಾಕ್ರಿ ಎಲ್ಲ ಹೇಳಕತ್ತಿ ಕೆಳಗದ.
ಎದಕ್ಕಲೇ ಈಗ ಹೇಳ್ಬಾರ್ದು, ನಮ್ಮ ಶಿವಲದು ಕೆಳಗದನ. ಬಟ್ ಏನಪ್ಪ, ಮಹೇಶ್ ಹುಡುಗಾಗಿದ್ರೆ ಒಂದ ಬಾತ್ರೂಮ್ ಸ್ನಾನ ಮಾಡ್ತಿದ್ದೀವಿ.
ಮಗನೇ.
ಓಕೆ, ಇವಾಗ ಕಾರ್ತಿಕ್ ಅವ್ರ ಮನ್ಯಾಗ ಟಿಫಿನ್ ಎಲ್ಲ ಮಾಡ್ಕೊಂಡು ಈಗ ಡಬ್ಬಿಂಗ್ ಸ್ಟುಡಿಯೋಗೆ ಹೋಗ್ಬೇಕು. ಅದಕ್ಕಿಂತ ಮುಂಚೆ ಡಬ್ಬಿಂಗ್ ಮಾಡ್ಬೇಕಾದ್ರೆ ಪ್ರಿಪೇರ್ ಆಗ್ಬೇಕು ನಾವು ಸ್ಕ್ರಿಪ್ಟು. ಆಮೇಲೆ ಈ ಶಾರ್ಟ್ ಫಿಲ್ಮು ಡೈರೆಕ್ಟರ್ ಬಂಟಿ ಅಂತ, ಅವ್ರ ಹೆಸರು ಬಂಟಿ, ತೋರಿಸ್ತೀನಿ. ಓಕೆ,
ಕೋಟ್ರ ರೂಪಾಯಿ ಅಂತ ಹೇಳಿ ಹಿಡಿದ್ರೆ ನಡಿತೈತಿ.
ಮಾತಾಡಲ.
ನೀನು ಇರೋಕ್ ತೋರಿಸ್ತಾ ನಮಗೆ ತೋರ್ಸ.
ಡೈಲಾಗ್ ಡಿಸ್ಕಸ್ ಮಾಡಕೋತಾರ. ಡೈಲಾಗ್ ಮಹೇಶ್ ಯೂನಿಕಾಗಿ ಏನೋ ಡೈಲಾಗ್ ಹೊಡ್ಕ ಅಲ್ಲಿ ಮಿಕ್ಸಪ್ ಮಾಡ್ಕೊ ನೀನು. ಹಾಂ, ಡೈಲಾಗ್ ಪ್ರಾಕ್ಟೀಸ್ ಮಾಡಕೋತಾರ. ಇನ್ನೊಂದು ಹಾಫ್ ಆನ್ ಅವರ್ದ ಹೋಗ್ಬೇಕು ಈಗ ಡಬ್ಬಿಂಗ್ ಸ್ಟುಡಿಯೋಗೆ. ಅಲ್ಲಿ ಹೆಂಗಿರುತ್ತಾ ಡಬ್ಬಿಂಗ್ ಸ್ಟುಡಿಯೋ ನಾನು ನೋಡಿಲ್ಲ, ನೋಡಬೇಕು.
ಇದೇ ಹೇಳ್ತೀನಿ ತಗೋ.
4 ಗಂಟೆ.
ಹಾಂ,
ಒಂದ್ ಕೆಲಸ ನಾನೇ ಹೇಳ್ತೀನಿ, ನನಗೆ ನಿನ್ ಕೆಲಸ ಆರಾಮ್ ಮುಗಿಸ್ಕೊಂಡ್ಬಿಡು 3 ದಿನ ಅಂತ ಹೇಳ್ಬಿಡ್ತೀನಿ. ಆಮೇಲೆ ಮಾಡಂತೀನಿ. ಅವ 3 ದಿನ ಬೇಡ ಅಂತಿಲ್ಲ. ನಾ ಏನಂತ ಹೇಳಿ ನಿಂಗೆ ಉಸಿರು ಕಾಯಂಗಿಲ್ಲ ಹೌದಿಲ್ಲ.
ಅಂತೂ ಡಬ್ಬಿಂಗ್ ಕ್ಯಾನ್ಸಲ್ ಆಯ್ತು. ಕ್ಯಾನ್ಸಲ್ ಆಗಿಲ್ಲ, ನಾವು
ಈಗ ಹಿಂಗೆ ಮನ್ಯಾಗ ಕುಂತಿರ್ತೀನಿ, ಒಂದು
ಟೈಮ್ ಪೋಸ್ಟ್.
ಟೈಮ್ ಚೇಂಜ್ ಆಯ್ತು, ಪೋಸ್ಟ್ ಮಾಡು.
ಹಬ್ಬ ಇರ್ತೈತಿ ತಿಳ್ಕೊ. ಈ ಪಪ್ಪ ಮತ್ತೆ ಫಂಕ್ಷನ್ ಐತಿ, ನೈಟ್ ಫಂಕ್ಷನ್.
ಈಗ ಟೈಮು 1 ಗಂಟೆ ಆಗೈತಿ, 4 ಗಂಟೆ ಹೋಗ್ಬೇಕಂತ.
ನೀನು 27ಕ್ಕೆ ಫಂಕ್ಷನ್ ಐತಿ ಮನ್ಯಾಗ, ನಿಂಗೆ ಗೊತ್ತಿರಲ್ಲ. 27ಕ್ಕೆ ಬಾ ಅಂತಿರ್ತೇನೆ, ನೀನು ಬಾ ಅಂದ್ಬಿಟ್ಟಿರ್ತೀನಿ.
ಇರಲಿ ಇರಲಿ, ಸಮಾಧಾನ.
ನೀ ಬರ್ತೀನಿ ಇರ್ತೇನೆ. ಇವತ್ತು ಫಂಕ್ಷನ್ ಐತಿ, ನಾನು ಬರ್ತೇನೆ, ಸ್ವಲ್ಪ ಲೇಟ್ ಆಗೈತೆ ನಮ್ಮ ಮನ್ಯಾಗ.
ಮಸ್ತ್ ಪ್ರಾಕ್ಟೀಸ್ ಮಾಡ್ಕೊಂಡು ಜಳಕ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ನಾಷ್ಟ ಮಾಡಿ ಇನ್ನೇನು ಹೋಗ್ಬೇಕೀಗ.
ಒಂದು ತಾಸು ತಪ್ಪಿಸ್ಕೊಂಬರಕ್ ಆಗಲ್ಲ, ನೀನು 1.5 ದಿನ ಇರ್ಬೇಕು ನೀ ಫಂಕ್ಷನ್.
ಕ್ಯಾನ್ಸಲ್.
ಹಂಗಾಗೈತೆ ಅವ್ನಿಗೆ, ನನಗೆ ಗೊತ್ತೈತೆ ಅವನ ಬಗ್ಗೆ.
ಹಾಂ ಮಹೇಶ, ಡಬ್ಬಿಂಗ್ ಕ್ಯಾನ್ಸಲ್ ಆತಲ್ಲ ಹೆಂಗ? ಕ್ಯಾನ್ಸಲ್ ಆಗಿಲ್ಲ, ಏನ್ ಚೇಂಜ್ ಆಗೈತೆ
ಡಬ್ಬಿಂಗ್ ಕ್ಯಾನ್ಸಲ್ ಆಗಿಲ್ಲ, ಸ್ವಲ್ಪ ಟೈಮ್ ಚೇಂಜ್ ಆಗೈತಿ. ಇವ್ರಿಗೆ ಹುಬ್ಳಿಕಾ ರಾಜ ತೋರ್ಸಾಕ್ ಕರ್ಕೊಂಡ್ ಹೊಂಟೀನಿ, ತೋರಿಸ್ತೇನೆ ಬರ್ರಿ ಎಲ್ಲಾರು.
ಅಂತೂ ನೋಡಿದ್ವಿ. ನೆಕ್ಸ್ಟ್ ಲೆವೆಲ್ ಗಣಪ ಇಲ್ಲಿ ಹುಬ್ಳ್ಯಾಗ ಮಾತ್ರ. ಗಣಪ ನೋಡಕಂದ್ರೆ ಹುಬ್ಳಿಗೆ ಬರಕ. ಹಾ ಓಕೆ, ಇವಾಗ ರೀಲ್ಸ್ ಶೂಟ್ ಮಾಡ್ಕೊಂಡ್ ಬಂದಿವಿ. ಶೂಟ್ ಆಯ್ತು ಈಗ ಭಾಳ. ಹಾ ಏನ್ಲೇ, ಹಾ ಹೋಗ್ ಹೋಗ್ ಹೋಗ್ಬಾ. ಏಯ್ ಏನ್ ಮಾರಾಯ, yeah but ಆದ್ರೆ ಹೆಲ್ಮೆಟ್ ಹಾಕೊಂಡಿಲ್ಲ ನೀವು.
Air helmet, air helmet ಎಲ್ಲ ನಮ್ಮ ಏರಿಯಾ ಒಳಗದೀನಿ ನಾನು.
ಏ ಫೈನ್ ಕಟ್ರಿ ಈಗ 1000 ರೂಪಾಯಿ.
ನಾವು ಹೊರಗೆ ಹೊಂಟಿದ್ರೆ ಎಲ್ಲ ಪ್ಯಾಕ್ ಹೋಗ್ತೀವಿ ರೀ.
ಹಾಂ ಹಾಂ,
ನಾವು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತೀವಿ, ಯಾಕಂದ್ರೆ ಕಂಟೆಂಟ್ ಕ್ರಿಯೇಟರ್ ಮಾಡಬೇಕು. ಬರೀ ವಿಡಿಯೋದಾಗ ನಾವು ತೋರಿಸ್ಕೊಡಂಗಿಲ್ಲ, ಇದ್ರಾಗ ಲಾಗ್ ನಂಬರ್ ಹಾಕ್ಬೇಡ ಹಾಕ್ಬೇಡ. ಯಾಕಂದ್ರೆ ಏರಿಯಾ ಹೇಳೋದೇನೋ ಜನಗಳು ಏನು ತಗೊಂತಾರ, ಹೈವೇದಾಗ ಹೊಂಟಾರ ತಗೊಂಡ್ರ.
the gang bang director ಹೋಗೋಣ. ಓಕೆ, ಇವಾಗ ಕಾರ್ತಿಕ್ ಅವ್ರ ಮನ್ಯಾಗ ಊಟ ಮಾಡ್ಕೊಂಡು ಪ್ರೆಸೆಂಟ್ ಡೈಲಾಗ್ ಸ್ಕ್ರಿಪ್ಟ್ ಡಬ್ಬಿಂಗ್ ಮಾಡಕ ಸ್ಟುಡಿಯೋ ಹೊಂಟಿವಿ ಈಗ. ಓಕೆ ಸೂಪರ್.
ನಾವಿಲ್ಲಿ ಫೋನ್ ಇಟ್ಟೆ ನಾವೆಲ್ಲ ಮಾಡೋದು ರಾತ್ರಿ.
ಹಾಯ್. ಓಯ್ ಎಂತ ಮಾರಾಯ?
ನೋಡಾತಿಲ್ಲ ಲೈಟ್.
ಹೌದಾ?
ಈಗ ಸ್ಕೂಟಿದ.
ಇಲ್ಲಿ ಇಲ್ಲಿ ಐತೆ ತೆಗಿ, ಒಳಗಡೆ ಹಾಟಲ್ ಇದೆ.
ಹಾ, ಹಾರ್ಟ್ ಟಚಿಂಗ್ ಮತ್.
ಹಾಂ, ಇವಾಗ ಸ್ಟುಡಿಯೋಗೆ ಬಂದಿದ್ವಿ. ತುಂಬ ಚೆನ್ನಾಗೈತೆ ಇವ್ರದ್ದೆಲ್ಲ ಸ್ಟುಡಿಯೋ. ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇನ್ ಕೇಸ್ ಹುಬ್ಳಿಯಾಗ ಏನಾದರೂ ನೀವು ಒಂದು BGM sound dubbing ಇದ್ದರೆ ಸೊ ಇಲ್ಲಿ ಬರ್ಬೋದು ನೀವು. ಓಕೆ, ಫಸ್ಟ್ ಡಬ್ಬಿಂಗು ನಾನು ಶುರು ಮಾಡ್ತೀನಿ. ಅಯ್ಯ ಬಂಟಿ ಒಳವಾ.
ಗುಡ್ ಲಕ್ ಅಂತ ಹೇಳ.
All the best.
Thank you so much. Okay, thank you, thank you, thanks ಅಂತ ಹೇಳಿ. ಸರಿ, ಗುಡ್ ಲಕ್ ಅಂತ ಹೇಳ. ಹಾಂ, thank you, thank you, thank you, thank you. Karthika script ಎಲ್ಲೈತಿ. First ಮೈಕಿಗೆ ಯಾವಾಗಲೂ ನಮಸ್ಕಾರ ಮಾಡಿಕೊಂಡು ಡಬ್ಬಿಂಗ್ ಸ್ಟಾರ್ಟ್ ಮಾಡ್ತಾನೆ. Okay, let's start the dubbing.
ಏನ್ ಜನಪ್ಪ, ದುಡ್ಡು ನೋಡಿದ್ರೆ ನಾಯಿ ತರ ಮಾಡ್ತಾರೆ. ಪ್ರೀತಿ.
ಓಕೆ, ಇವಾಗ ಬ್ರೇಕ್ ಟೈಮ್. ವಡಪಾವ್ ಆಲ್ಮೋಸ್ಟ್ ಇವಾಗ ಒಂದು 50% ಡಬ್ಬಿಂಗ್ ಮುಗ್ದೈತಿ. ಏನು?
ಹೇಳ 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 ಹೇಳ, ಏನ್ ಮಾಡಕ್?
ಏ,
ಆಗಲೇ ಆಗಲೇ.
ಅಲ್ಲ, ಈ ಸೈಡ್ ನೋಡ. ಹಾ, ನೋಡಿ, ಹಿಂಗ್ ನೋಡಿ, ಹಿಂಗ್ ಒಂದು ಸ್ಮೈಲ್ ಮಾಡೋದ. ಹಾ, ನಿಮ್ಮ ಅಡ್ರೆಸ್ ಕಳಿಸಿ, ಡೆಲಿವರಿ ಮಾಡಿ ನಾ ಹೋಗ್ಬಿಡ್ತೀನಿ. Continue, good bye.
Okay, ಅಂತೂ ನಂದು, ಏಯ್ ತಳೆ, ನಂದು ಮತ್ತೆ ಕಾರ್ತಿಕಂದು ಡಬ್ಬಿಂಗ್ ಮುಗೀತು.
ಸರ್, ನಂದಿನ ಮುಗಿದ್ರಿ.
ಅಲ್ಲ, ನನ್ನ ಹತ್ರ ಮುಗೀತು ಆಲ್ಮೋಸ್ಟ್. ಈಗ ಲಾಸ್ಟ್ ಮಹೇಶ್ ಅಂತ ಐತಪ್ಪ. ಮಹೇಶ್, ಮಹೇಶ್, ಏನ್ ಹೇಳ್ತಿ?
ಏಯ್, ನೋಡೋಣ ತಡಿಯಪ್ಪ.
ಹೇಳ.
ಓಕೆ.
ಇದೆ. ಹಾ, ಹೇಳ. ಹಾ ಹೇಳ.
ಓಕೆ, ಇವತ್ತು ನಾವು ನಮ್ಮ ಊರಿಗೆ ಹೋಗಬೇಕು. ಕಾರ್ತಿಕ್ ಅವ್ರ ಮನೆಗೆ ಟಿಫನ್ ಎಲ್ಲ ಮಾಡ್ಕೊಂಡಿದ್ವಿ. ಒಬ್ಬನೇ ಇದ್ದೀನಿ ಈಗ ಪ್ರೆಸೆಂಟ್. ಕಾರ್ತಿಕ್ ಎಲ್ಲ ಹೊರಗಡೆ ಹೋಗಿದ್ದಾನ. ಆಮೇಲೆ ಮಹೇಶ್ ಹುಬ್ಳಿ ಹೋಗ್ಯಾನ. ಇಲ್ಲೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ಸುತ್ತಮುತ್ತ ಎಲ್ಲ ಕಡೆ ಮನೆ ಇದೆ. ಲಿಟರಲಿ ಎಷ್ಟು ಚೆನ್ನಾಗಿ ಶಬ್ದ ಬರುತ್ತಂದರೆ, ಬೆಳಗ್ಗೆ 5 ಗಂಟೆಯಿಂದ ಆ ಗಣಪ ಎಲ್ಲರ ಮನೇಲಿ ಕುಂದ್ರಿಸ್ಯಾರ. ಆ ಸೌಂಡು, ಗಣಪತಿ ಸೌಂಡು, ಆ ಗಂಟೆ ಸೌಂಡು, ಆ ಪ್ರಾರ್ಥನೆ, ಪ್ರತಿ ಮನೆ ಮನೆಯಲ್ಲೂ ಅದೇ ಶಬ್ದ. ಕೇಳಕ್ಕೆ ಎಷ್ಟು ಸುಂದರವಾಗಿರುತ್ತಂದ್ರೆ ಅದು ಮಾತಲ್ಲಿ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಪ್ರತಿ ಮನೆ ಮನೆ ಮನೆಯಲ್ಲಿ ಗಣೇಶ, ಆಮೇಲೆ ಗಂಟೆ ಶಬ್ದ, ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ, ಅದೆಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ ಎಲ್ಲರ ಮನೇಲಿ ಅದೇ ಶಬ್ದ. ನಾವು ಸಣ್ಣವರಿದ್ದಾಗ ಆ ರೋಡಲ್ಲಿ ಪಟ್ಟಿ ಕೇಳ್ತಿದ್ವಿ. ಪಟ್ಟಿ ನಾವು ಕೂಡ ಎಲ್ಲ ಕೇಳ್ಕೊಂಡ ಬಂದೀವಿ. ಒಂದು 20 ರೂಪಾಯಿ ಕೊಟ್ರಿ, 30 ರೂಪಾಯಿ ಕೊಡಿ, ಗಾಡಿ ಸ್ಟಾಪ್ ಮಾಡಿಬಿಟ್ಟು ಅದು ಸ್ಟ್ರೈಕ್ ರೇಂಜಿಗೆ ಮಾಡ್ತಿದ್ವಿ ಆ ಟೈಮಲ್ಲಿ. ಆ ಟೈಮಲ್ಲಿ ಒಂದು 300 ರೂಪಾಯಿ ರೆಡಿ ಆದರೆ, ಆ ಟೈಮಲ್ಲಿ ನಮಗೆ 300 ರೂಪಾಯಿ ಸಿಕ್ಕರೆ ಪಟ್ಟಿ ಕೇಳ್ಕೊಂಡು, ಅದೇ ಟೈಮಲ್ಲಿ ನಮಗೆ 30,000 ರೂಪಾಯಿ. ಅವಾಗೆಲ್ಲ ಏನು ಎಂಜಾಯ್ಮೆಂಟ್ ಮಾಡ್ಕೊಂಡು ಗಣಪ ಕುಂದ್ರಿಸ್ಕೊಂಡು ಭಕ್ತಿಯಿಂದ ಮಾಡ್ತಿದ್ದೀವಿ. ಪ್ರೆಸೆಂಟ್ ಇವಾಗ ವಯಸ್ಸು ಬೆಳೀತಾ ಬೆಳೀತಾ ಆ ಫೀಲಿಂಗ್ಸ್ ಬರ್ತಾ ಇಲ್ಲ. ವಯಸ್ಸು ಬೆಳೀತಾ ಬೆಳೀತಾ ಆ ಖುಷಿಗಳು ಕಳ್ಕೊತೀವಿ. ಆಮೇಲೆ ಯಾವಾಗಲೂ ನಮ್ಮ ತಂದೆಯವರು ಒಂದು ಮಾತು ಹೇಳ್ತಿದ್ರು, ಆ ಖುಷಿಗಳು, ಆಚರಣೆಗಳು, ಹಬ್ಬಗಳು ಭಾಳ ಕಡಿಮೆ ಆಗ್ತಾವಂತ. ಎದಕ್ಕಂತಂದ್ರೆ ಜವಾಬ್ದಾರಿ ದೊರೆ ಅಂತ ಬಂದಾಗ ಆವಾಗ ಅದು ಗೊತ್ತಾಗಲ್ಲ ಬಿಡ್ರಿ. ಕಾರ್ತಿಕ, ಲಾಸ್ಟ್ ಬ್ಲಾಗ್ ಒಂದು ಮಾತಾಡ್ಬಿಡು.
ಓಕೆ. ಸಮೀರ್ ಅವರು ರೆಕಾರ್ಡಿಂಗ್ ಮುಗಿಸಿ ಮಾಡ್ಕೊಂಡು ಹೋಗ್ತೀನಿ. ನಾವು ಹಿಡ್ಕೋತ ಕೊಡ್ರಿ, ಕಲಿಸ್ಕೊಡ್ರಿ.
ಅವರು ರೆಕಾರ್ಡಿಂಗ್ ಎಲ್ಲ ಮುಗಿಸಿದ್ರಿ. ಇದಾಗ ಹಿಂಗೆ ಎಕ್ಸ್ಪೋಸರ್ ಭಾಳ ಆಗತೈತಿ. Exposure is heavy.
ಈ ವ್ಲಾಗು ಏನು ಮಾಡಕತ್ತೀವಿ?
ಅವಾಗ ಏನು ಮಾಡತ್ತಾರ ಸಮೀರ್ ಅವ್ರ? ನಮ್ಮ ಮನೆ ಅಂತ ಬಿಲ್ ಕೊಡೋ ಸಮಾರಂಭ ಇದೆ.
ಹೊಂಟೀವಿ ಊರಿಗೆ.
ಊರಿಗೆ ಹೊಂಟ್ರ ಅವ್ರು. ಟ್ರೈನ್ ಐತಿ. ಎಷ್ಟು ಎಷ್ಟು ಗಂಟೆ ಐತಲ್ಲ ಟ್ರೈನ್?
2 ಗಂಟೆ.
2 ಗಂಟೆಗೆ ಐತಿ. ಹೊಂಟಾರ. ಸ್ವಲ್ಪ ಅರ್ಜೆಂಟ್ ಕೆಲಸ ಐತಿ, ಅವ್ರಿಗೆ ಅಲ್ಲಿ ಡ್ರಾಪ್ ಮಾಡಿ ನಾನು ಕೆಲಸ ಹೋಗ್ತೀನಿ. ಅತಿ ಶೀಘ್ರದಲ್ಲಿ ಈ ಲಾಕಿನ ಬಿಫೋರ್ ಮೂವಿ ಬಿಡುದೆ, ಈ ಲಾಗ್ ಬಿಟ್ಟು ಮೇಲೆ ಬಿಡ್ತೇವೆ.
ಫಸ್ಟ್ ವ್ಲಾಗು.
ಫಸ್ಟ್ ಲಾಗ್ ಅಲ್ಲ, ಈ ಲಾಗ್ ಬಿಟ್ಟು ಒಂದು ನಾಲ್ಕೈದು ಜನಕ್ಕೆ ಮೂವಿ ಬರ್ಬೋದು. ಆ ಲಾಗ್ ಎಂಡಿಗೆ ಡೇಟ್ ಹಾಕ್ಬೋದು ನೋಡ್ರಿ ಅವ್ರು. ನಂಗೆ ಅಷ್ಟೇ ಮಟ್ಟಿಗೆ ಫಿಕ್ಸ್ ಆಗಿ ಡೇಟ್.
ಬಾಯ್.
ಇಲ್ಲಿ ಇನ್ನೊಬ್ಬ ಸಮೀರ್ ಅವ್ರು ಅದಾರ, ನಮ್ಮ ಸಮೀರ್ ಅವರು.
ಅವನ ಹೆಸರು ಸಮೀರ. ಶೂಟಿಂಗ್ ಟೈಮಲ್ಲಿ ಸಮೀರ ಕರ್ತಿದ್ರು, ನನ್ನೇ ಕರ್ತಿದ್ರೆ ನಾನು ಅವನಿಗೆ ಕರ್ತಿದ್ರು, ಒಂದು ಗೊತ್ತಾಗೋದು.
ಅವಾಗ ಸರ್ ಹೋಗ್ಬರ್ರಿ.
Bye bye.
All the best, thank you so much. Nice to meet you.
ಮತ್ತೆ ಸಿಗೋಣ, bye.
ಹೇಳ್ತೀನಿ ಸಮೀರ್.
ಹೊಂಟಿವಿ.
ಆಯ್ತು.
ಬಾಯ್ ಬಾಯ್.
ಹೋಗ್ಬರ್ರಿ.
ಬಾಯ್ ಅಂತೇಳು.
ಬಾಯ್.